ಸಿಂಹರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಸೂರ್ಯಗ್ರಹ ದಶಮ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ದಶಮದಲ್ಲಿ ಸೂರ್ಯನಿದ್ದಾಗ ಅದು ದಿಗ್ಬಲ, ನಿಮಗೆ ಹೆಚ್ಚು ಶುಭ ಫಲವನ್ನು ಕೊಡುವಂತಹ ಭಾವ ಅಂತ ಹೇಳ್ತೀವಿ. ಹಾಗಾಗಿ ಈ ದಶಮದಲ್ಲಿ ಸೂರ್ಯ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂತಹ ಒಂದು ನಿಮ್ಮ ಆಸೆ ಹೆಚ್ಚಾಗತ್ತೆ. ತುಂಬ ಕೆಲಸಗಳು ಬ್ಯಾಲೆನ್ಸ್ ಇಟ್ಕೊಂಡಿದ್ರಿ, ಅದನ್ನೆಲ್ಲ ಮಾಡೋದಕ್ಕೆ ಶುರು ಮಾಡ್ತೀರಾ. ಆದರೆ ಸೂರ್ಯನ ಮೇಲೆ ಶನಿಯ ದೃಷ್ಟಿ ಇದೆ, ದಶಮಕ್ಕೆ ಶನಿ ದೃಷ್ಟಿ ಇದೆ, ಶನಿಗೆ ವಿಶೇಷವಾದ ದೃಷ್ಟಿ ಇದೆ. ಈಗ ನಿಮ್ಮ ರಾಶಿಯಿಂದ ಅಷ್ಟಮಕ್ಕೆ ಶನಿ ಬಂದಿದ್ದಾನೆ, ಅಲ್ಲಿಂದ ಮೂರನೇ ಮನೆಗೆ ದೃಷ್ಟಿ ಇದೆ, ಅಲ್ಲಿಂದ ಮೂರನೇ ಮನೆ ನಿಮಗೆ ಹತ್ತನೇ ಮನೆ ಆಗಿರುತ್ತೆ. ಈ ಹತ್ತನೇ ಮನೆಗೆ ಶನಿ ದೃಷ್ಟಿ ಇರೋದ್ರಿಂದ ನಿಮ್ಮ ಕೆಲಸಗಳು ತುಂಬ ನಿಧಾನ ಆಗುತ್ತೆ, ತುಂಬ ಡಿಲೇ ಆಗ್ತಾ ಇರುತ್ತೆ. ಹತ್ತನೇ ಮನೆ ಕರ್ಮಸ್ಥಾನ. ಆದರೆ ಸೂರ್ಯಗ್ರಹ ಹದಿನೈದನೇ ತಾರೀಕಿಗೆ ಲಾಭಕ್ಕೆ ಹೊರಟೋಗ್ತಾನೆ, ಅಂದರೆ ಮಿಥುನ ರಾಶಿಗೆ ಹೋಗ್ತಾನೆ. ಮಿಥುನ ರಾಶಿಗೆ ಹೋದ ನಂತರ, ಅಂದರೆ ರವಿಗ್ರಹ ಮಿಥುನ ರಾಶಿಗೆ ಹೋದ ನಂತರ ನಿಮ್ಮ ಕೆಲಸಗಳು ಮತ್ತೆ ಕಂಟಿನ್ಯೂ ಆಗುತ್ತೆ. ಅಂದರೆ ದೊಡ್ಡ ಮಟ್ಟದಲ್ಲಿ ಅಲ್ಲದಿದ್ದರೂ ಸ್ವಲ್ಪ ವಿಘ್ನಗಳು ಕಡಿಮೆ ಆಯ್ತಪ್ಪ, ಸದ್ಯ ಏನೋ ಒಂಚೂರು ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಆಗತ್ತೆ. ಅಂದರೆ ಸೂರ್ಯನೂ ದಿಗ್ಬಲನಾಗಿದ್ದರೂ ಕೂಡ ಹದಿನೈದನೇ ತಾರೀಕುವರೆಗೂ ನಿಮ್ಗೆ ಯಾವುದೇ ರೀತಿಯ ಶುಭ ಫಲ ಕೊಡೋಕ್ಕಾಗಲ್ಲ. ಹದಿನೈದನೇ ತಾರೀಕು ನಂತರದಲ್ಲಿ ಲಾಭಕ್ಕೆ ಹೋದ ಮೇಲೆ ನಿಮಗೆ ಶುಭ ಫಲವನ್ನು ಕೊಡೋದಕ್ಕೆ ಶುರು ಮಾಡ್ತಾನೆ. ಇನ್ನು ವ್ಯಾಪಾರ ವ್ಯವಹಾರಗಳು ಹೇಗಿದೆ ಅಂತ ನೋಡೋದಾದರೆ, ಅಷ್ಟಮ ಶನಿಯಿಂದಾಗಿ ಕುಟುಂಬಕ್ಕೆ ಅನೇಕ ಕಷ್ಟಗಳು ಇರುತ್ತೆ. ಅಂದರೆ ದುಡ್ಡು ಎಷ್ಟು ಬಂದರೂ ಕೂಡ ಉಳಿತಾಯ ಆಗೋದಿಲ್ಲ. ಆದರೆ ಹಣಕಾಸಿನ ಅನುಕೂಲಗಳು ಕೂಡ ನಿಮಗಿರುತ್ತೆ. ಕಾರಣ ಏನಂದರೆ, ಒಂದು ಕಡೆ ಅಷ್ಟಮ ಶನಿ ಇದ್ದರೂ ಕೂಡ ಮತ್ತೊಂದು ಕಡೆ ಲಾಭದಲ್ಲಿ ಗುರು ಇದ್ದಾನೆ, ಬುಧ ಇದ್ದಾನೆ, ಹದಿನೈದನೇ ತಾರೀಕು ಮೇಲೆ ರವಿಗ್ರಹ ಕೂಡ ಇರ್ತಾನೆ. ಹಾಗಾಗಿ ಯಾರ್ಯಾರೆಲ್ಲ ಸಿಂಹರಾಶಿಯವರು ಸ್ವಂತ ಉದ್ಯೋಗವನ್ನು ಮಾಡ್ತಾ ಇದ್ದೀರೋ ಅವರಿಗೆ ನಿಮ್ಮ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಲಾಭವನ್ನು ನೀವು ಕಂಡುಕೊಳ್ತೀರ. ಆದರೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ಅಷ್ಟೇನೂ ಚೆನ್ನಾಗಿಲ್ಲ. ಯಾಕೆಂದರೆ ನಿಮ್ಮ ಪಾರ್ಟ್ನರ್ ಸ್ಥಾನಾಧಿಪತಿನೇ ಶನಿಗ್ರಹ ಆಗಿ ಅಷ್ಟಮದಲ್ಲಿ ಕೂತ್ಕೊಂಡಿರೋದ್ರಿಂದ ನಿಮ್ಮ ಪಾರ್ಟ್ನರ್ ವಿಚಾರದಲ್ಲಿ ನಿಮ್ಮ ಮನಸ್ಸಿಗೆ ಬೇಸರಗಳು ಅಥವಾ ಅಸಮಾಧಾನ ಅಥವಾ ನಿಮಗೂ ನಿಮ್ಮ ಪಾರ್ಟ್ನರ್ ಮಧ್ಯದಲ್ಲಿ, ಬಿಸ್ನೆಸ್ ಪಾರ್ಟ್ನರ್ ಮಧ್ಯದಲ್ಲಿ ಏನೋ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಉಂಟಾಗೋದ್ರ ಮೂಲಕ, ನೋಡಿ ನಿಮ್ಮಿಬ್ಬರಲ್ಲಿ ಭಿನ್ನಾಭಿಪ್ರಾಯ ಉಂಟಾಯಿತು ಅಂದರೆ ಅದರ ಎಫೆಕ್ಟ್ ಉದ್ಯೋಗದ ಮೇಲೆ ಇರುತ್ತೆ, ಬಿಸ್ನೆಸ್ ಮೇಲೆ ಇರುತ್ತೆ. ಆಟೋಮೆಟಿಕ್ಕಾಗಿ ಬಿಸ್ನೆಸ್ಸಲ್ಲಿ ಏನಾಗುತ್ತೆ, ನೀವಿಬ್ಬರು ಇಂಟ್ರೆಸ್ಟ್ ತೋರಿಸಲ್ಲ, ಆವಾಗ ಲಾಸ್ ಆಗಿಬಿಡುತ್ತೆ. ಹಾಗಾಗಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ಬಹುಶಃ ನಿಮ್ಮ ಬಿಸ್ನೆಸ್ ಮುಂದುವರಿಯೋದೇ ಕಷ್ಟ. ಶನಿ ಏನು ಮಾಡ್ತಾನೆ ಅಂದರೆ ನಿಮ್ಮ ಒಂದು ಪಾರ್ಟ್ನರ್ಶಿಪ್ನ ಬೇರೆ ಮಾಡ್ತಾನೆ, ಸಪ್ರೇಟ್ ಮಾಡ್ಕೊಳ್ಳೋ ಥರ ಮಾಡ್ತಾನೆ. ಬಟ್ ಸಪ್ರೇಟಾಗೇ ಮಾಡಿ ಸಿಂಹರಾಶಿಯವರಿಗೆ ಏನು ತೊಂದರೆ ಇಲ್ಲ. ಗುರುಗ್ರಹ ನಿಮಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಎಷ್ಟೇ ಖರ್ಚು ಅಥವಾ ಲಾಸು ಏನೇ ಇದ್ದರೂ ಇನ್ ಇನ್ನೊಂದು ಕಡೆಯಿಂದ ನಿಮಗೆ ಲಾಭ ಬರ್ತಾನೆ ಇರುತ್ತೆ.
ಇನ್ನು ಧನಸ್ಥಾನಾಧಿಪತಿ ಲಾಭಾಧಿಪತಿ ಬುಧಗ್ರಹ ಲಾಭದಲ್ಲೇ ಇರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಕೆಲವೊಂದು ಮುಖ್ಯವಾದ ಕೆಲಸಗಳು, ತುಂಬ ದಿನದಿಂದ ಕಷ್ಟಪಟ್ಟು ಕೆಲಸ ಮಾಡಿರ್ತೀರಿ, ಆ ಒಂದು ಕೆಲಸಕ್ಕೆ ತಕ್ಕಂತಹ ಒಂದು ಲಾಭ ಬರಬೇಕಾಗಿದೆ. ಅದು ಒಂದು ಹಣದ ಬರುವಿಕೆಗಾಗಿ ವೆಯ್ಟ್ ಮಾಡ್ತಾ ಇದ್ದೀರ ಅಂತಂದರೆ ಆ ಹಣ ನಿಮ್ಮ ಕೈ ಸೇರುವಂಥದ್ದಾಗತ್ತೆ. ಹಾಗೆ ವಾಕ್ಸ್ಥಾನಾಧಿಪತಿ ಲಾಭದಲ್ಲೇ ಇದ್ದರೂ ಕೂಡ ವಾಕ್ಸ್ಥಾನಕ್ಕೆ ಶನಿ ದೃಷ್ಟಿ ಇದೆ. ಹಾಗಾಗಿ ಮಾತಿನ ಮೂಲಕ ಕೆಲವೊಂದು ಅನಾನುಕೂಲಗಳಾಗತ್ತೆ. ಅಂದರೆ ಕೆಲವರ ಹತ್ರ ಮಾತಾಡುವಾಗ, ಕುಟುಂಬದಲ್ಲೇ ಆಗಿರಲಿ ಅಥವಾ ಬೇರೆ ಕಡೆ ಆಗಿರಲಿ, ಮಾತಾಡುವಾಗ ನಿಮಗೆ ಕೆಲವರನ್ನು ನಿಷ್ಠೂರ ಮಾಡ್ಕೊಳ್ಳೋದಾಗತ್ತೆ. ಬಟ್ ಕುಟುಂಬಕ್ಕೆ ಇದು ಜಾಸ್ತಿ ಅನ್ವಯ ಆಗಲ್ಲ. ಕುಟುಂಬ ಸ್ಥಾನವನ್ನು ಶನಿ ನೋಡ್ತಾ ಇದ್ದರೂ ಕೂಡ ಕುಟುಂಬ ಭಾವಾಧಿಪತಿ ಬುಧಗ್ರಹ ಲಾಭದಲ್ಲಿರೋದ್ರಿಂದ ಕುಟುಂಬಕ್ಕೆ ಸದ್ಯಕ್ಕೆ ಅನ್ವಯ ಆಗಲ್ಲ. ಬಟ್ ಹೊರಗಡೆ ಪ್ರಪಂಚದಲ್ಲಿ ಕೆಲವು ವ್ಯಕ್ತಿಗಳ ವಿಚಾರದಲ್ಲಿ ಇದು ಅನ್ವಯ ಆಗುತ್ತೆ. ತೃತೀಯ ಭಾವಾಧಿಪತಿಯಾದಂತಹ ಶುಕ್ರ ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಸ್ನೇಹಿತರು, ಬಂಧುಗಳು, ಭ್ರಾತೃಗಳು ಅಂದರೆ ಸಹೋದರರು ಇವರೆಲ್ಲ ಹೆಚ್ಚು ನಿಮಗೆ ಕನೆಕ್ಟ್ ಆಗ್ತಾರೆ. ಹಳಬರಾಗಿರಬಹುದು ಅಥವಾ ಹೊಸ ವ್ಯಕ್ತಿಗಳಾಗಿರಬಹುದು, ಸ್ನೇಹಿತರುಗಳು ಬರುವಂಥದ್ದು, ಹೊಸ ಹೊಸ ಸ್ನೇಹಿತರು ಬರ್ತಾರೆ. ಬಟ್ ಏನಂದರೆ ನಾನು ನಿಮಗೆ ಸಲಹೆ ಕೊಡ್ತೀನಿ, ಈ ಅಷ್ಟಮ ಶನಿ ನಡೆಯುವಾಗ, ಪಂಚಮ ಶನಿ ನಡೆಯುವಾಗ, ಸಾಡೆ ಸಾತ್ ನಡೆಯುವಾಗ ಹೊಸ ವ್ಯಕ್ತಿಗಳು ಲೈಫಲ್ಲಿ ಬಂದೇ ಬರ್ತಾರೆ. ಆದರೆ ಅವರನ್ನು ಜೀವನಕ್ಕೆ ಬಿಟ್ಕೋಬಾರ್ದು. ಯಾಕೆಂದರೆ ಎಲ್ಲೋ ಒಂದು ಕಡೆ ಅವರ ಮೂಲಕವೇ ನಾವು ಕಷ್ಟಪಡ್ತೀವಿ. ಯಾವುದೋ ಒಂದು ರೂಪದಲ್ಲಿ ಬರಬೇಕಲ್ಲ ಕಷ್ಟ ಅಥವಾ ಕರ್ಮ, ಹಾಗೆ. ಹಾಗಾಗಿ ಬಹಳ ಹಿಂದಿನಿಂದ ನಿಮ್ಮ ಜೊತೆಯಲ್ಲಿ ಯಾರಿದ್ದರು ಅವರನ್ನು ಬಿಟ್ಟು ಬಿಡ್ತೀರಾ, ಹೊಸ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಬರ್ತಾರೆ. ಅವರಿಂದ ಒಂದಷ್ಟು ಕಷ್ಟಗಳನ್ನು ಎರಡೂವರೆ ವರ್ಷಗಳು ನೀವು ಫೇಸ್ ಮಾಡಬೇಕಾಗತ್ತೆ. ಈ ಅಷ್ಟಮ ಶನಿ ಆದರೆ, ಸಾಡೆ ಸಾತ್ ಆದರೆ ಏಳುವರೆ ವರ್ಷ, ಏಳು ವರ್ಷ ಬಿಡಿ, ಪಂಚಮ ಶನಿ ಆದರೂ ಕೂಡ ಎರಡೂವರೆ ವರ್ಷ ಕಷ್ಟ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಲೈಫಲ್ಲಿ ಈಗ ನೋಡಿ, ಬಿಟ್ಟು ಹೋಗೋರನ್ನು ನಾವು ತಡೆಯೋಕ್ಕಾಗಲ್ಲ. ಅವರು ನಮ್ಮ ಜೀವನದಲ್ಲಿ ಕೆಲವರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಅವರು ಸ್ನೇಹಿತರಾಗಿರ್ಬೋದು, ಬಂಧುಗಳಾಗಿರಬಹುದು, ಸಂಬಂಧಿಕರಾಗಿರಬಹುದು, ಯಾರು ಬೇಕಾದರೂ ಆಗಿರ್ಬೋದು. ಆದರೆ ಅದನ್ನು ನಮ್ಮ ಕೈಲಿ ತಡೆಯೋಕ್ಕಲ್ಲ. ಆದರೆ ಹೊಸ ವ್ಯಕ್ತಿಗಳು ಜೀವನದಲ್ಲಿ ಬಂದಾಗ ಅವರನ್ನು ನಮ್ಮ ಜೀವನಕ್ಕೆ ಸೇರಿಸ್ಕೋಬೇಕಾ ಬೇಡವಾ ಅನ್ನೋದು ನಿಜವಾಗ್ಲೂ ನಮ್ಮ ಕೈಲಿರುತ್ತೆ. ಅದ್ರ ಬಗ್ಗೆ ಸರಿಯಾಗಿ ಯೋಚನೆ ಮಾಡಿ ಮುಂದುವರಿಬೇಕಾಗತ್ತೆ. ಅಕಸ್ಮಾತ್ ನಿಮ್ಮ ಲೈಫಲ್ಲಿ ಬಂದರೂ ಕೂಡ ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಒಂದು ವೃತ್ತಿ, ನಿಮ್ಮ ಕೆಲಸ ಆಗಿರ್ಬೋದು, ನಿಮ್ಮ ಕುಟುಂಬದ ವಿಚಾರ ಆಗಿರ್ಬೋದು, ನಿಮ್ಮ ಪರ್ಸನಲ್ ವಿಚಾರಗಳು ಯಾವ ಆಗಿರಬಹುದು, ಇದು ಯಾವುದು ಅವರಿಗೆ ಗೊತ್ತಾಗಬಾರ್ದು. ಆ ರೀತಿ ನೀವಿರಬೇಕು. ಇನ್ನು ಚತುರ್ಥಾಧಿಪತಿ ಮಂಗಳ ಗ್ರಹ, ಅವನು ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಮುಖ್ಯವಾಗಿ ಇದು ತುಂಬ ಒಳ್ಳೆಯದು. ಯಾಕಂದರೆ ಕುಜಗ್ರಹ ಈಗ ಐದಾರು ತಿಂಗಳಿಂದ ಹನ್ನೆರಡನೇ ಮನೇಲಿದ್ದ ನೀಚ ಸ್ಥಾನದಲ್ಲಿ. ಆಸ್ತಿ ವಿಚಾರಕ್ಕೆ, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಯಾವ ಕೆಲಸಗಳು ಆಗ್ತಿರಲಿಲ್ಲ. ಬಟ್ ಸಿಂಹ ರಾಶಿಯವರಿಗೆ ಈ ತಿಂಗಳಲ್ಲಿ ಪ್ರಾಪರ್ಟಿ ವಿಚಾರವಾಗಿ ಸಂಬಂಧಪಟ್ಟಂತೆ ಕೆಲವು ಕೆಲಸಗಳಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಸೇಲ್ ಮಾಡುವಂತಹ ವಿಚಾರ ಅಂತ ಬಂದರೆ, ಅಂದರೆ ಈಗ ನೀವು ಸೈಟ್ ಆಗಿರಬಹುದು, ಮನೆ ಆಗಿರಬಹುದು, ಸೇಲ್ಗೆ ಇಟ್ಟಿರ್ತೀರ, ಸೇಲ್ ಆಗ್ತಾಯಿಲ್ಲ ಅಂತಹ ಒಂದು ಸಮಸ್ಯೆ ಇದ್ದರೆ ಅದು ಸೇಲ್ ಆಗೋದ್ರ ಮೂಲಕ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಈ ತಿಂಗಳಲ್ಲಿ. ಹಾಗೆ ಕೋರ್ಟಲ್ಲಿ ಕೆಲವೊಂದು ಕೇಸ್ಗಳಿದೆ, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥ ವ್ಯಾಜ್ಯಗಳಿದೆ ಅಂದರೆ ಆ ಆ ವಿಚಾರದಲ್ಲೂ ಕೂಡ ನೀವು ಜಯವನ್ನು ಗಳಿಸ್ತೀರಾ, ಆ ವಿಚಾರದಲ್ಲೂ ಕೂಡ ನೀವು ಅನುಕೂಲವನ್ನು ಪಡೀತೀರಾ. ಪಂಚಮಾಧಿಪತಿಯಾದ ಗುರು ಲಾಭದಲ್ಲಿ ಸ್ಥಿತನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ಚೆನ್ನಾಗಿದೆ. ಹೈಯರ್ ಎಜುಕೇಷನ್ ಮಾಡ್ತಾ ಇರೋರಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರಿತಾ ಇರೋರಿಗೆ ಮಾತ್ರ ತುಂಬ ಚೆನ್ನಾಗಿದೆ. ಯಾಕೆಂದರೆ ಹದಿನೈದನೇ ತಾರೀಕಿಗೆ ಸೂರ್ಯ ಬೇರೆ ಲಾಭಕ್ಕೆ ಹೋಗ್ತಾನೆ. ಸೂರ್ಯ, ಬುಧ, ರವಿ, ಸೂರ್ಯ, ಬುಧ, ಗುರು ಮೂರು ಗ್ರಹಗಳು ಒಟ್ಟಿಗೆ ಇರ್ತಾರೆ. ಈ ಮೂರು ಗ್ರಹಗಳ ವಿಶೇಷತೆ ಏನಂದರೆ ಸೂರ್ಯ ಆತ್ಮಬಲವನ್ನು ಕೊಡ್ತಾನೆ, ಗುರು ಜ್ಞಾನವನ್ನು ಕೊಡ್ತಾನೆ, ಬುಧ ನಿಮ್ಮ ಒಂದು ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡ್ತಾನೆ. ಇದೆಲ್ಲವೂ ಕೂಡ ವಿದ್ಯಾಭ್ಯಾಸಕ್ಕೆ ಬಹಳ ಮುಖ್ಯ. ಅದರಲ್ಲೂ ಪರೀಕ್ಷೆ ಬರೆಯೋರ್ಗಂತೂ ಆತ್ಮವಿಶ್ವಾಸ ಬಹಳ ಮುಖ್ಯ. ಇದೆಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿರುತ್ತೆ. ಆರನೆಯ ಮನೆ ಹಾಗೂ ಸಪ್ತಮ ಅಂದರೆ ಷಷ್ಠ ಭಾವ, ಸಪ್ತಮ ಭಾವ, ಆರು ಮತ್ತು ಏಳನೇ ಮನೆ ಅಧಿಪತಿಯಾದಂತಹ ಶನಿಗ್ರಹ ಅಷ್ಟಮದಲ್ಲಿರೋದ್ರಿಂದ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಕೆಲಸದ ವಿಷಯದಲ್ಲಿ ಈಗಾಗಲೇ ಸಮಸ್ಯೆಗಳು, ಕಷ್ಟಗಳು ಶುರುವಾಗಿದೆ. ಆದರೆ ಕೆಲಸ ಬಿಡುವಂತಹ ಯೋಚನೆ ಮಾಡಬೇಡಿ. ಯಾಕೆಂದರೆ ಸಹಜವಾಗಿ ಇದು ನಿಮ್ಮ ಮನಸ್ಸಿಗೆ ಬಂದೇ ಬರುತ್ತೆ. ನನಗೆ ಕೆಲಸದಲ್ಲಿ ತುಂಬ ಕಷ್ಟ ಆಗ್ತಾಯಿದೆ, ನಾನು ಉದ್ಯೋಗವನ್ನು ಬಿಟ್ಬಿಡ್ತೀನಿ ಅಂತ ಮಾತ್ರ ನೀವು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಕೆಲಸ ಬಿಟ್ಟಿದ್ದೇ ಆದರೆ ಮತ್ತೆ ನಿಮಗೆ ಕೆಲಸ ಸಿಗೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಏನು ಮಾಡಬೇಕು? ಶನಿಗೆ ಪರಿಹಾರ ಮಾಡಿ. ಆವಾಗ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಒಂದು ಕಷ್ಟಗಳು ಕಡಿಮೆ ಆಗುತ್ತೆ. ಇಲ್ಲ ಕೆಲಸನೇ ಹೋಗೋ ಟೈಮ್ ಬಂದಿದೆ, ಕೆಲಸದಿಂದ ತೆಗಿತಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅಂದರೂ ಕೂಡ ನೀವು ಪರಿಹಾರ ಮಾಡಿ, ಇಮಿಡಿಯೇಟಾಗಿ ನಿಮಗೆ ಬೇರೆ ಕೆಲಸ ಸಿಕ್ಕತ್ತೆ. ಇಲ್ಲಾಂದರೆ ಬೇರೆ ಬೇರೆ ಅಂದರೆ ಕೆಲಸ ಇಲ್ಲದೆ ಸುಮ್ಮನೆ ಕೂತ್ಕೋಬೇಕಾಗತ್ತೆ. ಹಾಗಾಗಿ ಇದೊಂದು ವಿಚಾರದಲ್ಲಿ ಬಹಳ ಬಹಳ ಗಮನ ಇಡಬೇಕಾಗತ್ತೆ ನೀವು. ಪರಿಹಾರ ಏನು ಮಾಡಬೇಕು ಅಂದರೆ, ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ, ಆ ಅಶ್ವತ್ಥ ವೃಕ್ಷದ ಬುಡದಲ್ಲಿ ಎರಡು ದೀಪವನ್ನು ಹಚ್ಚಿ, ಮಣ್ಣಿನ ದೀಪವನ್ನು ಹಚ್ಚಿ, ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ. ಹಾಗೆ ಸಾಧ್ಯವಾದರೆ ಈ ತಿಂಗಳ ಮೊದಲ ಶನಿವಾರದಲ್ಲೇ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ. ಅಲ್ಲಿ ವಯಸ್ಸಾದವ್ರಿಗೆ ನೋಡಿ, ಚಳಿಗಾಲ ಬಂತಲ್ವ, ಕೆಲವು ವೃದ್ಧಾಶ್ರಮಗಳಲ್ಲಿ ಹೊದ್ಕೊಳ್ಳೋಕ್ಕೆ ಬೆಡ್ಶೀಟ್ ಕೊರತೆ ಇರುತ್ತೆ ತುಂಬ. ನಿಮ್ಗೆ ಎಲ್ರಿಗೂ ಕೊಡೋಕ್ಕಾಗದೇ ಇರ್ಬೋದು, ಅಲ್ಲಿ ಒಂದಷ್ಟು ಜನ ಇರ್ತಾರೆ, ಎಲ್ರಿಗೂ ಕೊಡೋಕ್ಕಾಗದೇ ಇರ್ಬೋದು. ಒಂದಷ್ಟು ಒಂದು ಎರಡು ಮೂರು ಬೆಡ್ಶೀಟ್ಗಳನ್ನು ನೀವು ಕೊಟ್ಟು ಬನ್ನಿ. ಅದರಲ್ಲೂ ಕಪ್ಪು ಬೆಡ್ಶೀಟನ್ನು ಕೊಟ್ಟು ಬಂದರೆ ತುಂಬ ಒಳ್ಳೆಯದು. ಇದರಿಂದ ಅಲ್ಲಿ ಏನಾಗುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ನೀವು ಒಳ್ಳೆ ಕೆಲಸ ಮಾಡಿದಾಗ ಶನೇಶ್ವರನ ಪ್ರೀತಿಗೆ ನೀವು ಪಾತ್ರರಾಗ್ತೀರಾ. ಅಪ್ಪಿ ತಪ್ಪಿಯೂ ಕೂಡ ಕೋಪದಿಂದ ಯಾರ ಜೊತೆನೂ ಮಾತಾಡಬೇಡಿ, ನಾನು ಅನ್ನೋ ರೀತಿಯಲ್ಲಿ ಮಾತಾಡಬೇಡಿ, ಎಲ್ಲ ಭಗವಂತನಿಚ್ಛೆ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಪೂರ್ವಕವಾಗಿ ಅದನ್ನು ಒಪ್ಕೊಂಡ್ಬಿಡಿ. ಇದೆಲ್ಲ ಇದೇ ಸತ್ಯ ತಾನೇ, ನಮ್ಮ ಕೈಲಿ ಏನಿಲ್ಲ, ನಾವು ಪ್ರಯತ್ನ ಮಾತ್ರ ಮಾಡ್ತೀವಿ, ಫಲ ಭಗವಂತನಿಗೆ ಬಿಟ್ಟಿದ್ದು. ಇದನ್ನು ಕೃಷ್ಣ ಪರಮಾತ್ಮನೇ ಹೇಳಿದಾನಲ್ವ, ಇದನ್ನು ಒಪ್ಕೋಬೇಕಾಗತ್ತೆ. ಈ ರೀತಿ ನೀವು ಬದುಕ್ತಾ ಹೋದರೆ ಖಂಡಿತವಾಗ್ಲೂ ಯಾವ ತೊಂದರೆನೂ ಆಗೋದಿಲ್ಲ. ಯಾಕೆಂದರೆ ಸಿಂಹರಾಶಿಯವರಲ್ಲಿ ಕೆಲವು ಬದಲಾವಣೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾನೆ ಶನಿಗ್ರಹ. ಯಾಕೆಂದರೆ ಸಿಂಹರಾಶಿಯವರು ಎಷ್ಟು ಹಾರ್ಟ್ಲಿ ಒಳ್ಳೆಯವರು ಇರ್ತಾರೋ, ಮಾತಲ್ಲಿ ಸ್ವಲ್ಪ ರೂಢಾಗಿ ಮಾತಾಡೋದು, ಕೆಲವೊಂದು ಸಲ ಮಾತನಾಡುವಾಗ ಅವರಲ್ಲಿ ಸೂರ್ಯನ ಪ್ರಭಾವ ಅಂದರೆ ನಾನು ಅನ್ನುವಂತಹ ಪ್ರಭಾವ ಜಾಸ್ತಿ ಇರುತ್ತೆ. ಅದಕ್ಕೆ ಶತ್ರುಗ್ರಹ ಕೂಡ ಆಗಿರೋದ್ರಿಂದ ಈ ಅಷ್ಟಮ ಶನಿ, ಪಂಚಮ ಶನಿ ಇದೆಲ್ಲ ಬಂದಾಗ ಜಾಸ್ತಿ ಕಷ್ಟ ಕೊಡೋದು ಸಿಂಹರಾಶಿಯವರಿಗೆ ಶನಿಗ್ರಹ. ಆದರೆ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೆ, ಮೀನರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಗುರು ಇದ್ದರೆ ಈ ಪ್ರಭಾವ ಕಡಿಮೆ ಇರುತ್ತೆ. ಬಟ್ ನಾನು ಹೇಳಿರೋ ಪರಿಹಾರ ಮಾಡಿದ್ರೆ ಖಂಡಿತ ನಿಮಗೆ ಈ ಒಂದು ಅಷ್ಟಮ ಶನಿಯ ಪ್ರಭಾವ ಕಡಿಮೆ ಆಗುತ್ತೆ. ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಎಲ್ರಿಗೂ ಶುಭವಾಗಲಿ.